ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ಹಾವೇರಿ ಜಿಲ್ಲೆಯ ನೂತನ ಉಪಾಧ್ಯಕ್ಷರಾಗಿ ನೇಮಕಗೊಂಡ ಸಂಜಯ ಗಾಂಧಿ ಪುಟ್ಟಪ್ಪ ಸಂಜೀವಣ್ಣನವರ್ ಸೇರಿದಂತೆ ವಿವಿಧ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಸಮಾರಂಭ ತುಮಕೂರು ನಗರದ ಸಂಘದ ಕಚೇರಿಯಲ್ಲಿ ನಡೆಯಿತು. ಮಂಗಳವಾರ ನಡೆದ ಈ ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಣ್ಣ ಅವರ ಹುಟ್ಟುಹಬ್ಬವನ್ನು ಸಹ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಂ ಗೋಪಿ, ನೂತನ ಉಪಾಧ್ಯಕ್ಷ ಸಂಜಯ ಗಾಂಧಿ ಪುಟ್ಟಪ್ಪ ಸಂಜೀವಣ್ಣನವರ್ ಹಾಗೂ ಗೌರವ ಅಧ್ಯಕ್ಷ ಶಿವಣ್ಣ ಈ ವೇಳೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಮ್ಯಾಶ್ರೀ, ಶಿವಮ್ಮ, ಭವ್ಯ, ಗಂಗಾಧರ್, ಕೃಷ್ಣ, ಗಂಗಾ ಸೇರಿದಂತೆ ಹಲವು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ ನಮ್ಮ ಕಚೇರಿಗೆ ಹಾವೇರಿಯಿಂದ ಸಂಜಯ್ ಗಾಂಧಿ ಅಂತೇಳಿ ಅವರಿಗೆ ರಾಜ್ಯ ಉಪಾಧ್ಯಕ್ಷರಾಗಿ ಘೋಷಣೆಯನ್ನು ಮಾಡ್ತಾ ಇದ್ದೀವಿ. ಅವರಿಗೆ ಇವಾಗ ಪದವಿಯನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಎಲ್ಲ ನಮ್ಮ ರಾಜ್ಯ ಕಮಿಟಿಯಿಂದ ಅವರಿಗೆ ಪೋಸ್ಟಿಂಗನ್ನು ಇವತ್ತು ನಾವು ಸಂಜಯ್ ಗಾಂಧಿ ಅವರಿಗೆ ಪೋಸ್ಟಿಂಗನ್ನು ತಲುಪಿಸ್ತಾ ಇದ್ದೀವಿ. ಅದೇ ಥರ ನಮ್ಮದು ಬೆಳಗಾಮು, ಬಳ್ಳಾರಿ, ಉತ್ತರ ಕರ್ನಾಟಕ, ಹಾವೇರಿ, ಬಂಗಾರಪೇಟೆ, ಕೆ ಜಿ ಎಫ್, ಕೋಲಾರ, ದಾವಣಗೆರೆ ಎಲ್ಲ ಊರಲ್ಲೂ ನಮ್ಮ ಆಫೀಸ್ ಐತೆ, ನಮ್ಮ ಕಚೇರಿ ಐತೆ. ಇದು ಹೆಡ್ ಕ್ವಾರ್ಟರ್ಸ್ ತುಮಕೂರಿಗೆ, ಇದೇ ಹೆಡ್ ಕ್ವಾರ್ಟರ್ಸ್. ಯಾಕೆ ಇದು ಹೆಡ್ ಕ್ವಾರ್ಟರ್ಸ್ ಮಾಡಿದ್ದೀನಿ ಅಂದರೆ, ನಮ್ಮ ಅಚ್ಚುಮೆಚ್ಚಿನ ದೇವರು ನಡೆದಾಡದ ದೇವರು ಜಾಗದಲ್ಲಿ ನಾನು ಅವರ ನೂರ ಹದಿನೈದು ವರ್ಷ ದಾಟಿ ಅವ್ರಿಗೆ ಅದೇ ಜ ತುಮಕೂರಲ್ಲೇ ಅವ್ರದ್ದು ಆಫೀಸ್ ಮಾಡ್ಬೇಕಂತೇಳಿ ಇದೇ ಹೆಡ್ ಕ್ವಾರ್ಟರ್ಸ್ ಮಾಡಿದ್ದೀನಿ. ಇದಕ್ಕೆ ಯಾವುದೇ ತಾಲೂಕಲ್ಲಿ ಡಿಸ್ಟಿಕಲ್ಲಿ ಇರಲಿ ಇಲ್ಲಿಗೆ ಬರಬೇಕು, ಇಲ್ಲೇ ಬಂದು ಪೋಸ್ಟಿಂಗ್ ಅಂತ ತಗೊಂಡು ಇಲ್ಲಿಂದಾನೇ ಹೋಗ್ಬೇಕು. ಅದೇ ಥರ ನಾವು ಅಲ್ಲೇ ಬಂದು ಯಾರಿಗೂ ಪೋಸ್ಟಿಂಗ್ ಕೊಡಲ್ಲ. ಯಾರೇ ಪೋಸ್ಟಿಂಗ್ ತಗೊಂಡೋಗಿದ್ರು ಈ ತುಮಕೂರಿಗೆ ಬರಬೇಕು, ತುಮಕೂರಿಗೆ ಬಂದು ಪೋಸ್ಟಿಂಗ್ ಅಂತ ತಗೊಂಡು ಹೋಗ್ಬೇಕು. ಹಂಗೆ ನಮ್ಮ ಸಂಜಯ್ ಗಾಂಧಿ ಅವರು ತುಂಬ ಆಕ್ಟಿವ್ ಆಗವ್ರೆ. ನನಗೆ ಈ ಸಂಘವನ್ನು, ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘವನ್ನು ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಂಡು ಹೋಗ್ತಾರಂತ ನಂಬಿಕೆಯಲ್ಲಿ ನಮ್ಮ ಕಮಿಟಿನವರೆಲ್ಲ ಮಾತಾಡಿ ಅವರಿಗೆ ರಾಜ್ಯದ ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗ್ತಾ ಇದ್ದಾರೆ. ಭಗವಂತ ಅವ್ರಿಗೂ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ತುಮಕೂರಿನಲ್ಲಿ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಸಂಸ್ಥಾಪಕ ಅಧ್ಯಕ್ಷರ ಅಧ್ಯಕ್ಷರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಎಂ ಗೋಪಿ ಅಣ್ಣನವರು ನನಗೆ ಹಾಗೂ ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಮಹಿಳಾ ಘಟಕದ ಪದಾಧಿಕಾರಿಗಳು ಇವತ್ತಿನ ದಿವಸ ನನ್ನನ್ನು ಕರೆದು, ಹಾವೇರಿಯಿಂದ ಕರೆದು ನನ್ನನ್ನು ರಾಜ್ಯ ಉಪಾಧ್ಯಕ್ಷರು ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಇವತ್ತಿನ ದಿವಸ ನಾನು ಪದಗ್ರಹಣ ಮಾಡಿ, ತದನಂತರ ಹಾವೇರಿ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳು ಬರುವಂತ ಎಂಟು ತಾಲೂಕು ಬರ್ತವೆ. ಎಂಟು ತಾಲೂಕನ್ನ ಕೇವಲ ಒಂದೇ ಒಂದು ವಾರದಲ್ಲಿ ಎಲ್ಲಾ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಮತ್ತು ಅಲ್ಲಿ ಇರ್ತಕ್ಕಂಥ ಈ ಹಿಂದಿನ ಏನು ಸುಮಾರು ಒಂದು ಎಷ್ಟು ಜಿಲ್ಲಾಧ್ಯಕ್ಷರು ಮತ್ತು ಹಿಂದಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಯಾರ್ಯಾರು ಏನು ಕುಲಂಕುಷವಾಗಿ ಅವ್ರನ್ನ ಕರೆದು ಮುಂದೆ ಏನು ಮಾಡಬೇಕು, ಸಂಘಟನೆಗೆ ಯಾವ ತರ ಒತ್ತು ಕೊಡಬೇಕು, ಸಂಘಟನೆ ಕೇವಲ ವಿಸಿಟಿಂಗ್ ಕಾರ್ಡ್ಗೆ ಮಾತ್ರ ಸೀಮಿತವಾಗಬಾರ್ದು, ವಿಸಿಟಿಂಗ್ ಕಾರ್ಡ್ ಮತ್ತು ಆದೇಶ ಪತ್ರಕ್ಕೆ ಸೀಮಿತವಾಗಬಾರ್ದು. ನಾವು ಮಾತಾಡ್ತಕ್ಕಂಥ ಈ ಕೇವಲ ಮಾತುಗಳಾಗಬಾರ್ದು, ನಾವು ಮಾಡ್ತಕ್ಕಂಥ ಕೆಲಸಗಳು ಕೆಲಸ ನಮ್ಮನ್ನು ಗುರುತಿಸಿ ಮಾತನಾಡುವಂತ ವ್ಯವಸ್ಥೆ ಆಗ್ಬೇಕಂತಂದು ಎಲ್ಲ ರಾಜ್ಯ ಪದಾಧಿಕಾರಿಗಳು ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಮೂವತ್ತೊಂದು ಜಿಲ್ಲೆ ಮತ್ತು ವಿವಿಧ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಶ್ರಮಜೀವಿ ಸಂಘದ ಎಲ್ಲಾ ಪದಾಧಿಕಾರಿಗಳು ವಂದಿಸ್ತಾ ನನ್ನೊಂದೆರಡು ಹೆಚ್ಚು ಮಾತನಾಡಲಾರೆ, ಒಂದೆರಡು ಮಾತನಾಡಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ರಾಜ್ಯ ಪದ ವಂದಿಸ್ತಾ ಒಂದೆರಡು ಮಾತು ಮುಗಿಸ್ತೇನೆ.
ಈಗ
ಜೈ ಹಿಂದ್, ಜೈ ಕರ್ನಾಟಕ.
ಹಾವೇ ಹಾವೇರಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಸಮಸ್ಯೆ ಇದೆ, ನೀವು ಯಾವ ರೀತಿ ಬಗೆಹರಿಸ್ತೀರಾ?
ಹಾವೇರಿಯಲ್ಲಿ ಹಾವೇರಿಯಲ್ಲಿ ಹಲವಾರು ರೀತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ಸಮಸ್ಯೆಗಳು ಇದ್ರೂ ಕೂಡ ಅವನ ನಾವು ಅಲ್ಲೇ ಕುಲಂಕುಷವಾಗಿ ಸ್ಥಾನಿಕ ಹೋಗಿ ಅವರ ಸಮಸ್ಯೆಗಳೇನು, ಅವರ ನೋವುಗಳೇನು, ಅವರ ನಾರಿನ ಅವರ ನಾರಿ ಮಿಡಿತ ಏನು ಅನ್ನೋದು ಮೊದಲು ಕಂಡುಹಿಡ್ಕೊಂಡು ಅವರ ಸಮಸ್ಯೆಗೆ ರಾಜ್ಯಾಧ್ಯಕ್ಷರು ಏನು ಅಪ್ಪಣೆ ಮೇರೆಗೆ ಅವರು ಏನು ಸಲಹೆ ಸೂಚನೆ ನೀಡ್ತಾರ ಅದನ್ನ ಸರಿಪಡಿಸಲು ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲು ಇಚ್ಛೆ ಪಡ್ತೇನೆ ಅಂತ ಹೇಳಲು ಇಚ್ಛೆ ಪಡ್ತೇನೆ.
ಈಗ ಗೊತ್ತಿರೋ ಏನು ಸಮಸ್ಯೆ ಇದೆ ಬೀದಿ ಬದಿ ವ್ಯಾಪಾರಿಗಳಲ್ಲಿ ನಿಮ್ಮ ಹಾವೇರಿ ಜಿಲ್ಲೆಯಲ್ಲಿ?
ಬೀದಿ ಬದಿ ವ್ಯಾಪಾರಸ್ಥರ ಸಮಸ್ಯೆ ಅಂದ್ರೆ ಸರ್, ಈಗ ಅವ್ರಿಗೆ ಸರಿಯಾಗಿರ್ತಕ್ಕಂಥ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಬೀದಿ ಬದಿ ವ್ಯಾಪಾರಸ್ಥರ ಅವರ ಮನೆಗೆ ಮುಟ್ಟಿಸುವಂತ ಏನು ರಾಜ್ಯಾಧ್ಯಕ್ಷರು ಸಲಹೆ ಮೇರೆಗೆ ಬ ಏನು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಅವ್ರ ಮನೆಗೆ ಮುಟ್ಟಿಸುವಂತ ಕೆಲಸವನ್ನು ನಾನು ಪ್ರಾಮಾಣಿಕತೆಯಿಂದ ಮಾಡ್ತೇನೆ ಅಂತ ಹೇಳಲು ಇಚ್ಛೆ ಪಡ್ತೇನೆ.
ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ, ಚಾಮುಂಡೇಶ್ವರಿ ರಸ್ತೆ, ಎರಡನೇ ಕ್ರಾಸ್, ಕೆ ಆರ್ ಬಡಾವಣೆ, ತುಮಕೂರು. ಇವತ್ತಿನ ದಿವಸ ಏನಪ್ಪ ನಮ್ಮ ಸಂಘದಲ್ಲಿ ಆಚರಣೆ ಅಂದರೆ, ರಾಜಣ್ಣರು, ಶ್ರೀಯುತ ರಾಜಣ್ಣನವರು ಗೌರವ ರಾಜ್ಯ ಗೌರವ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅವರ ಒಂದು ಹುಟ್ಟುಹಬ್ಬ ಐವತ್ತೆಂಟು ಐವತ್ತೆಂಟನೇ ವರ್ಷವನ್ನು ಮುಗಿಸಿ ಐವತ್ತೊಂಬತ್ತನೇ ವರ್ಷಕ್ಕೆ ಕಾಲಾರ್ಪಣೆ ಮಾಡ್ತಿರ್ತಕ್ಕಂಥ ನಮ್ಮ ರಾಜಣ್ಣನವರಿಗೆ ದೇವರು ಇವತ್ತಿನ ದಿವಸ ಇಷ್ಟೆಲ್ಲ ನಮ್ಮ ಸಂಘದಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಸೇರಿ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಂ ಗೋಪಿಯವರು ಮತ್ತು ಸಂಸ್ಥಾಪಕ ಅಧ್ಯಕ್ಷರು ಆಗಿರ್ತಕ್ಕಂಥ ಅವರ ಸಮ್ಮುಖದಲ್ಲಿ ಈ ಒಂದು ಒಂದು ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂಘದಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ರಾಜ್ಯ, ತಾಲೂಕು, ಹೋಬಳಿ, ನಗರ ಎಲ್ಲ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕವಾದ ಒಂದು ಒಂದು ಗೌರವ ಗೌರವ ಸಮರ್ಪಣೆಯನ್ನು ಅರ್ಪಿಸ್ತಾ ಇದ್ದೇವೆ.
ಓಂಕಾರ.
ಹಾಗೂ ಈ ಒಂದು ನಮ್ಮ ಸಂಘ ಇಲ್ಲಿಗೆ ಮೂರನೇ ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಕಾಲಾರ್ಪಣೆ ಮಾಡಿದೆ. ಏನಪ್ಪ ವಿಶೇಷ ಅಂದರೆ, ನಮ್ಮ ಸಂಘದಲ್ಲಿ ಯಾವುದೇ ಒಂದು ಯಾರದೇ ಒಂದು ಹುಟ್ಟುಹಬ್ಬವನ್ನು ಮಾಡಬೇಕಂದ್ರೆ ನಮ್ಮದ ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋಪಿರವರು ಅವರ ಏನೇ ಒಂದು ಕೆಲಸ ಕಾರ್ಯಗಳಿದ್ದರೂ ಸಹ ಅದನ್ನು ಬದಿ ಒತ್ತಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರನ್ನು ಪಾಲ್ಗೊಳ್ಳುವಂತೆ ಅವರಿಗೆ ಪ್ರೇರೇಪಣೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು, ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳ ವತಿಯಿಂದ ಅವರಿಗೆ ಒಂದು ಗೌರವವನ್ನು ಸಮರ್ಪಿಸೋಣ.
ಹಾಗೂ ಈ ಒಂದು ಸಂಘ,
Happy birthday to you ಹೇಳಿ.
ಈ ಸಂಘವನ್ನು ಒಂದು ಈ ಉನ್ನತ ಮಟ್ಟಕ್ಕೆ ತರಬೇಕಂದ್ರೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋಪಿರವರು ತುಂಬ ಶ್ರಮವನ್ನು ವಹಿಸಿದ್ದಾರೆ. ಏನಪ್ಪ ಅಂದರೆ ನಾವುಗಳೆಲ್ಲ ಪದಾಧಿಕಾರಿಗಳು ಅಷ್ಟೇ. ಪದಾಧಿಕಾರಿಗಳು ಅಂದರೆ ನಮ್ಮ ಸಂಘದಲ್ಲಿರ್ತಕ್ಕಂಥ ನಾವೊಂದು ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸುವಂಥವರು, ಅಂತಹ ಒಂದು ಕಾರ್ಯಕ್ಕೆ ಮಾತ್ರ ನಾವು ಸೀಮಿತ ಆಗಿರ್ತೇವೆ. ಅಧ್ಯಕ್ಷರಾಗಿರ್ತಕ್ಕಂಥವರು ಅವರೆಲ್ಲರನ್ನ ಸರಿದೂಗಿಸ್ಕೊಂಡು ಅವ್ರನ್ನೆಲ್ಲ ಒಂದು ದಾರಿಯಲ್ಲಿ ನಡೆಸ್ಕೊಂಡು ಅವರನ್ನು ಈ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಮತ್ತು ಕ ಸಂಘದ ಏನೇ ಖರ್ಚುಗಳು ಬಂದರೂ ಸಹ ಅದನ್ನು ಸಹ ಅವರು ತಮ್ಮ ತಮ್ಮ ಕೈಯಿಂದ ಹಾಕಿ ಈ ಸಂಘದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಅವರನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರಿನ್ನೂ ಹೆಚ್ಚು ಆಯುಷು, ಆರೋಗ್ಯ, ಹಣ ಎಲ್ಲವನ್ನು ಕೊಟ್ಟು ದೇವರು ಆಶೀರ್ವದಿಸಬೇಕಾಗಿ ಈ ಒಂದು ಸಂದರ್ಭದಲ್ಲಿ, ಈ ನಮ್ಮ ರಾಜಣ್ಣವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಕಟ್ ಮಾಡ್ಬಿಡಿ.